BASAVA TV ಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ನಾಗರಿಕತೆಯ ಆರಂಭದಲ್ಲಿ ಮನುಷ್ಯನ ಬಹುದೊಡ್ಡ ಆವಿಷ್ಕಾರ ಅಂತ ಹೇಳಿದರೆ ಸಂಮೋಹನ ಕ್ರಿಯೆ ಅಂತೇಳಿ ಕರಿತೀವಿ. ಈ ಸಂಮೋಹನ ಕ್ರಿಯೆ ಮನುಷ್ಯ ಮನುಷ್ಯನ ನಡುವೆ ತನ್ನ ಅಭಿಪ್ರಾಯಗಳನ್ನು ಹಾಗೆಯೇ ತನ್ನ ಭಾವನೆಗಳನ್ನು ಹಂಚಿಕೊಳ್ತಕ್ಕಂತಹ ಒಂದು ಮಾಧ್ಯಮ ಅಂತೇಳಿ ನಾವು ಕರಿತೀವಿ. ಈಗ ಅವನಿಗೆ ಸಂಮೋಹನ ಮಾಧ್ಯಮ ಅಂತ ಹೇಳಿದರೆ ಆರಂಭದ ದಿನಗಳಲ್ಲಿ ಮನುಷ್ಯ ಕೇವಲ ಸನ್ನೆಗಳನ್ನು ಬಳಸ್ತಾ ಇದ್ದ. ಅಂದರೆ ಅವನಿಗೆ ಮಾತನಾಡಲಿಕ್ಕೆ ಅಷ್ಟೊಂದು ಬರ್ತಾ ಇರಲಿಲ್ಲ, ಅಥವಾ ಉಚ್ಚಾರಣೆಯ ಅಭ್ಯಾಸ ಅಥವಾ ಶಬ್ದೋಚ್ಚಾರದ ಪರಿಕಲ್ಪನೆ ಅವನಿಗಿರಲಿಲ್ಲ. ಹಾಗಾಗಿ ಸನ್ನೆಗಳನ್ನು ಅವನು ಬಳಸ್ತಿದ್ದ. ತದನಂತರವಾಗಿ ಅವನು ಮನುಷ್ಯ ತನ್ನದೇ ಆಗಿರ್ತಕ್ಕಂತಹ ಧ್ವನಿಯನ್ನು ರೂಢಿಸ್ಕೊಳ್ತಾನೆ. ಪ್ರತಿಯೊಂದು ಪದಾರ್ಥಗಳಿರ್ಬೋದು, ಪ್ರತಿಯೊಂದು ವಸ್ತುಗಳಿರ್ಬೋದು, ಪ್ರತಿಯೊಬ್ಬ ಭಾವನೆಗಳಿರ್ಬೋದು, ಅಥವಾ ಅಭಿವ್ಯಕ್ತಿಯ ಎಲ್ಲ ಸ್ಪಂದನಗಳಿಗೆ ಅಥವಾ ಸಂವೇದನೆಗಳಿಗೆ ತನ್ನದೇ ಆಗಿರ್ತಕ್ಕಂತಹ ಒಂದು ಧ್ವನಿಯ ಲಯ ತಾಳಬದ್ಧವಾಗಿ ಅವನು ಹೇಳಲಿಕ್ಕೆ ಆರಂಭ ಮಾಡಿದಾಗ ಅದನ್ನು ನಾವು ಸಂಮೋಹನ ಭಾಷೆ ಅಂತೇಳಿ ನಾವು ಕರಿತೀವಿ. ಈ ಸಂಮೋಹನ ಭಾಷೆ ಇದೆಯಲ್ಲ, ಅದು ವಿಶ್ವದಲ್ಲಿ 3000ಕ್ಕಿಂತ ಹೆಚ್ಚು ಭಾಷೆಗಳನ್ನು ನಾವು ಕಾಣ್ತೀವಿ. ಅಂದರೆ ಈ ಭಾಷೆ ಅಂತಕ್ಕಂಥದ್ದು ಮನುಷ್ಯನ ತನ್ನ ಅಭಿಪ್ರಾಯಗಳನ್ನು ಇನ್ನೊಬ್ಬರಿಗೆ ಅಥವಾ ತನ್ನ ಭಾವನೆಗಳನ್ನು ಇನ್ನೊಬ್ಬರಿಗೆ ವ್ಯಕ್ತಪಡಿಸ್ತಕ್ಕಂತಹ ಒಂದು ಮಾಧ್ಯಮವಾಗಿ ಅವನು ಬಳಸ್ತಾ ಹೋಗ್ತಾನೆ. ಆದರೆ BASAVANNA ವರು ಒಂದು ಕಡೆ ಹೇಳ್ತಾರೆ ಮಾತು ಹೇಗಿರಬೇಕು ಅಂತ. ಅಂದರೆ ಮನುಷ್ಯನ ಮನುಷ್ಯನ ನಡುವೆ ನಮಗಿಲ್ಲಿ ಮಾತುಗಳಂತ ಹೇಳಿದಾಗ ಹಲವಾರು ರೀತಿಯ ಮಾತುಗಳನ್ನು ನಾವು ಕಾಣ್ತೀವಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತ ಹೇಳ್ತಾರೆ. ಅಂದರೆ ಮಾತುಗಳ ಬಗ್ಗೆ BASAVANNA ವರು ಎಷ್ಟು ಒಂದು ಸ್ಪಷ್ಟವಾದ ಅಭಿಪ್ರಾಯಗಳನ್ನು ಹೊಂದಿದ್ರು ಅಂತ ಹೇಳ್ಬಿಟ್ಟು. ಅಂದರೆ ನಾವು ಮಾತನಾಡಿದರೆ ಅದು ಪರಂಜ್ಯೋತಿ ಸ್ವರೂಪದಲ್ಲಿರಬೇಕು, ಲಿಂಗ ಮೆಚ್ಚಿ ಅಹುದಹುದೆನಬೇಕು, ಅಥವಾ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಸೊ ಇದನ್ನು ನಾವು ತಿಳ್ಕೊಳ್ತಾ ಹೋದರೆ, ಅಂದರೆ ನುಡಿಯೊಳಗಾಡೆ ನಡೆಯದಿದ್ದರೆ ಏನು ಹೇಳ್ತಾರೆ BASAVANNA ವರು, ನುಡಿಯೊಳಗೆ ಆಡಿ ನಡೆಯದಿದ್ದರೆ. ಅಂದರೆ ಒಂದು ಪಕ್ಷ ನಾವು ಮಾತನಾಡ್ತೀವಿ, ನಾವು ಅನೇಕ ವಿಚಾರಗಳನ್ನು ಒಪ್ಕೊಳ್ತೀವಿ, ಭಾಷಣ ಮಾಡ್ತೀವಿ, ಅಥವಾ ಜನರ ಮುಂದಿಡ್ತೀವಿ, ಎಲ್ಲವನ್ನೂ ಮಾಡ್ತೀವಿ. ಒಂದು ಪಕ್ಷ ಈ ನುಡಿಗಳಂತೆ ನಾವು ನಡ್ಕೊಳ್ಳಿಲ್ಲ ಅಂತ ಹೇಳಿದರೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎನ್ನುವ ಮಾತನ್ನು ಹೇಳ್ತಾರೆ. ಅಂದರೆ ನಾವು ಏನು ಸ್ವರ್ಗ ನರಕ ಬೇರಿಲ್ಲ ಕಾಣಿರುವಂಥ BASAVANNA ವರು ಹೇಳ್ತಾರೆ. ಅಂದರೆ ಸ್ವರ್ಗ ಮತ್ತು ನರಕ ಬೇರಿಲ್ಲ. ಅದಕ್ಕೋಸ್ಕರವಾಗಿ BASAVANNA ವರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಮರ್ತ್ಯಲೋಕ ಮತ್ತು ಸ್ವರ್ಗಲೋಕ ಎಂತಕ್ಕಂಥದ್ದು ಬೇರಿಲ್ಲ, ಇದೇ ಮರ್ತ್ಯಲೋಕದಲ್ಲಿಯೇ ಇದೇ ಯಾವಾಗ ನೀವು ಶ್ರೇಷ್ಠವಾಗಿರ್ತೀರಿ ಅಥವಾ ನಿಮ್ಮ ಮಾತುಗಳು ಶ್ರೇಷ್ಠವಾಗಿರ್ತದೆ, ಆಗ ಅದನ್ನು ನಾವು ಸ್ವರ್ಗ ಅಂತ ಕರಿತೀವಿ. ಹಾಗಾಗಿನ ನಮ್ಮ ಆಚಾರವೇ ಸ್ವರ್ಗ ಎನ್ನುವ ಮಾತನ್ನು ಅವರು ಪ್ರತಿಪಾದಿಸ್ತಾ ಹೋಗ್ತಾರೆ ಸ್ನೇಹಿತರೆ.
ಈ ಮಾತುಗಳು ಹೇಗಿರ್ತದೆ ಅನ್ನೋದನ್ನು ನಾವು ಗಮನಿಸಬೇಕು. ಇದರಲ್ಲಿ ನಾವು ಒಳ್ಳೆಯ ಮಾತುಗಳನ್ನ ಕಾಣ್ತೀವಿ, ಕೆಟ್ಟ ಮಾತುಗಳನ್ನ ಕಾಣ್ತೀವಿ, ವ್ಯಂಗ್ಯಭರಿತ ಮಾತುಗಳನ್ನು ನಾವು ಕಾಣ್ತಾ ಹೋಗ್ತೀವಿ, ಮಹಾವಾಕ್ಯಗಳನ್ನ ಕಾಣ್ತಾ ಹೋಗ್ತೀವಿ. ಹಾಗೆ ಮಾತುಗಳು ಇನ್ನೊಬ್ಬರ ಮೇಲೆ ಪರಿಣಾಮಗಳನ್ನು ಉಂಟು ಮಾಡೋದನ್ನು ನಾವು ಕಾಣ್ತೀವಿ, ಅಥವಾ ಇನ್ನೊಬ್ಬರ ಬೈಗಳದ ನಿಂದನೆಯ ಮಾತುಗಳನ್ನು ನಾವು ಕಾಣ್ತೀವಿ. ಹಾಗೆಯೇ ಸ್ಪಷ್ಟವಾಗಿರ್ತಕ್ಕಂಥ ಮಾತುಗಳನ್ನು ನಾವು ಕಾಣ್ತೀವಿ. ಹಾಗೆ ಇನ್ನೊಬ್ಬರ ಬದುಕನ್ನು, ಇನ್ನೊಬ್ಬರ ಜೀವನವನ್ನು ಕಟ್ಕೊಡ್ತಕ್ಕಂತಹ ಅಥವಾ ಇನ್ನೊಬ್ಬರ ಬದುಕಿಗೆ ದಿಗ್ದರ್ಶನವನ್ನು, ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಮಾತುಗಳನ್ನು ನಾವು ಕಾಣ್ತೀವಿ. ಹಾಗೆಯೇ ಈ ಮಾತುಗಳೇನಿದೆ ಅಂತಂದರೆ ನಾಲಿಗೆಯ ನರ್ತನಾಂಗ ಅಂತೇಳಿ ನಾವು ಕರಿತೀವಿ. ಇದನ್ನು ಯಾಕೆ ನಾಲಿಗೆಯ ನರ್ತನಾಂಗ, ಬಾಯಿದ್ದವರ ಬಯಲಾಟ ಅಂತೇಳಿ ಕರಿತೀವಿ ಅಂತ ಹೇಳಿದರೆ, ಈ ಜಗತ್ತಿನಲ್ಲಿ ಹೇಗೆ ಅಂತ ಹೇಳಿದರೆ, ಯಾರು ಈ ಮನುಷ್ಯ ಹೇಗಿರ್ತಾನೆ ಅಂತ ಹೇಳಿದರೆ, ಇವನು ಸಹೃದಯವಾಗಿರ್ತಕ್ಕಂಥವನು, ಇವನು ತನ್ನದೇ ಆಗಿರ್ತಕ್ಕಂಥ ಎಮೋಷ್ನಲ್ ಅಂತ ಹೇಳಿದರೆ ಆವೇಗಗಳನ್ನ ಹೊಂದಿರತಕ್ಕಂಥವನು. ಹಾಗಾಗಿ ಮಾತುಗಳನ್ನು ಆಧರಿಸಿ, ಮಾತು ಅಂತ ಹೇಳಿದರೆ ನಮ್ಮದೇ ಆಗಿರ್ತಕ್ಕಂಥ ವಿಚಾರಗಳು, ಆ ವಿಚಾರಗಳನ್ನು ಆಧರಿಸಿ ನಾವೇನು ಮಾಡ್ತೀವಿ, ಬೇರೆಯವರ ಮೇಲೆ ಪರಿಣಾಮಗಳನ್ನು ಉಂಟು ಮಾಡ್ತೀವಿ. ಈಗ ನಾವು ಚುನಾವಣೆಯ ಸಂದರ್ಭ ಇರ್ಬೋದು, ಅಥವಾ ವಿಶ್ವದ ಇತಿಹಾಸದ ಎಲ್ಲ ಪುಟಗಳನ್ನು ನಾವು ನೋಡಿದಾಗ ನಾವು ಲೆನಿನ್ ಇರ್ಬೋದು, ಸ್ಟಾಲಿನ್ ಇರ್ಬೋದು, ಮಾವೋ ಇರ್ಬೋದು, ನೆಪೋಲಿಯನ್ ಇರ್ಬೋದು, ಹಾಗೆಯೇ ಹಿಟ್ಲರ್ ಇರ್ಬೋದು, ಇವರೆಲ್ಲರೂ ಯಾವುದರ ಆಧಾರದ ಮೇಲೆ ರಾಜ್ಯವನ್ನು ಆಳಿದರು? ಮಾತಿನ ಮೇಲೆ ಮಂಟಪವನ್ನು ಕಟ್ಟಿದರು, ಮಾತಿನ ಮೇಲೆ ರಾಜ್ಯವನ್ನು ಕಟ್ಟಿದರು, ಮಾತಿನ ಮೇಲೆ ಜನರ ಮೇಲೆ ಆಳ್ವಿಕೆಯನ್ನು ನಡೆಸಿದರು. ತಮ್ಮ ಭಾಷಣಗಳಿಂದ ಅಥವಾ ತಮ್ಮ ಮಾತುಗಳಿಂದ ಜನರ ಮೇಲೆ ಅವರ ಇಮೋಷನ್ಸನ್ನು ಕ್ಯಾಶ್ ಮಾಡ್ಕೊಳ್ತಾ ಹೋದರು. ಹಾಗಾಗಿನ ಈ ಮಾತುಗಳೇನಿದ್ರೆ ಜನರ ಮೇಲೆ ಒಳ್ಳೆಯ ಪರಿಣಾಮಗಳನ್ನು ಬೀಳ್ತದೆ, ಜನರ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀಳ್ತದೆ. ಅದಕ್ಕೋಸ್ಕರವಾಗಿಯೇ BASAVANNA ವ್ರು ಹೇಳಿದ್ದು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಯಾತಕ್ಕೆ ಹೇಳಿದ್ರು ಅಂತ ಹೇಳಿದರೆ, ನಾವೇನಾದರೂ ಮಾತಾಡಿದರೆ ಅದು ಮಹಾವಾಕ್ಯಗಳಾಗಿರಬೇಕಾಗ್ತದೆ ಅಂತ ಹೇಳಿದರೆ ಇನ್ನೊಬ್ಬರ ಬದುಕಿಗೆ ಸಾಮರ್ಥ್ಯವನ್ನು, ಶಕ್ತಿಯನ್ನು ಅಥವಾ ಚೇತನಶೀಲತೆಯನ್ನು, ಸೃಜನಶೀಲತೆಯನ್ನು, ರಚನಾತ್ಮಕತೆಯನ್ನು ಕಟ್ಟಿಕೊಡುವಂತಹ ಒಂದು ಶಕ್ತಿ ಮಾತಿಗಿರಬೇಕಾಗ್ತದೆ. ಹೀಗಾಗಿ ಮಾತು ಅಂತಕ್ಕಂಥದ್ದು ಅಷ್ಟು ಶಕ್ತಿಶಾಲಿಯಾಗಿರೋ ಒಂದು ಮನೆಯನ್ನು ನಾವು ಕಟ್ಬೋದು, ಒಂದು ಕುಟುಂಬವನ್ನು ನಾವು ಬೆಸಿಬೋದು, ಒಂದು ಕುಟುಂಬವನ್ನು ಸಂಘರ್ಷದಲ್ಲಿಯೂ ತರಲಿಕ್ಕೆ ಸಾಧ್ಯತೆ ಇದೆ. ಅಥವಾ ಮನುಷ್ಯ ಮನುಷ್ಯನೊಳಗೆ ಆರೋಗ್ಯಕರವಾಗಿರ್ತಕ್ಕಂತಹ ಒಂದು ಮನಸ್ಸುಗಳನ್ನು ಕಟ್ಬೋದು. ಹಾಗೆಯೇ ಅವನಿಗೆ ಸಂಘರ್ಷ, ಭಿನ್ನಾಭಿಪ್ರಾಯಗಳನ್ನು ನಾವು ಬೆಳೆಸಲಿಕ್ಕೆ ಸಾಧ್ಯತೆ ಇದೆ. ಹೀಗೆ ಒಂದು ಮಾತನ್ನು ನಾವು ಯಾರಿಗಾದರೂ ಹೇಳಿದ್ವಿ ಅಂತ ಹೇಳಿದರೆ ಆ ಮಾತು ಒಂದು ಮನುಷ್ಯ ಮನುಷ್ಯನ ನಡುವೆ ಸಂಘರ್ಷ ಅಥವಾ ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ ಸ್ನೇಹಿತರೆ. ಹೀಗೆ ಒಂದು ಸಮಾಜ ಆರೋಗ್ಯಪೂರ್ಣವಾಗಿರಬೇಕು ಅಂತ ಹೇಳಿದರೆ ಅದಕ್ಕೆ ಮಾತುಗಳು ಕಾರಣ, ಆ ಶಬ್ದಗಳು ಕಾರಣ. ಶಬ್ದಕ್ಕೆ ಒಂದು ಶಕ್ತಿ ಇದೆ ಅಂತೇಳಿ ನಾವು ಕರಿತೀವಿ. ಶಬ್ದಕ್ಕೆ ಹೇಗೆ ಶಕ್ತಿ ಇದೆ ಅನ್ನೋದನ್ನು ನಾವು ಜಗದೀಶ್ ಚಂದ್ರ ಬೋಸ್ ಅಂತೇಳಿ ಕರಿತೀವಿ. ಏನು ಸುಭಾಷ್ ಚಂದ್ರ ಬೋಸ್ ಅವರ ಅಣ್ಣ ಜಗದೀಶ್ ಬೋಸ್ ಅಂತೇಳಿ ನಾವೇನು ಕರಿತೀವಿ, ಅವರು ಈ ಸಸ್ಯಗಳ ಮೇಲೆ ಕೆಲವು ಪ್ರಯೋಗಗಳನ್ನು ಮಾಡ್ತಾರೆ ಸ್ನೇಹಿತರೆ. ಏನು ಸಸ್ಯಗಳ ಮೇಲೆ ಪ್ರಯೋಗಗಳನ್ನು ಮಾಡ್ತಾರೆ ಅಂತ ಹೇಳಿದರೆ, ಈ ಮನುಷ್ಯ ಆಡುವ ಶಬ್ದಗಳು ಸಸ್ಯಗಳ ಮೇಲೆ, ಪ್ರಾಣಿಗಳ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರ್ತದೆ, ಕೆಟ್ಟ ಪರಿಣಾಮಗಳನ್ನು ಬೀರ್ತದೆ ಅನ್ನೋದರ ಬಗ್ಗೆ ಅವರು ಸಂಶೋಧನೆಯನ್ನು ಮಾಡ್ತಾರೆ. ಅವರು ಇದನ್ನು ಸಂಶೋಧನೆ ಮಾಡಲಿಕ್ಕೆ ಕಾರಣ ಏನು ಅಂತೇಳಿ ನಾವು ನೋಡಿದರೆ, ಅವರು ಒಂದ್ಸರಿ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ಹೋಗಬೇಕಾದ್ರೆ ಅಲ್ಲೊಂದು ಸಂಗೀತ ಕಚೇರಿ ನಡೀತಾ ಇರ್ತದೆ. ಆ ಸಂಗೀತ ಕಚೇರಿ ನಡಿಬೇಕಾದ್ರೆ ಅಲ್ಲೊಂದು ಗಿಡ ಹೀಗೆ ಓಲಾಡ್ತಾ ಇರ್ತದೆ. ಆ ಓಲಾಡೋದನ್ನು ನೋಡಿ ಜಗದೀಶ್ ಚಂದ್ರ ಬೋಸ್ ಅವರಿಗೆ ಬಹಳ ಕುತೂಹಲ ಮೂಡ್ತದೆ, ಆಸಕ್ತಿ ಮೂಡ್ತದೆ. ಈ ಕುತೂಹಲ ಆಸಕ್ತಿಯನ್ನು ಇಟ್ಕೊಂಡು ಅವರು ಅಧ್ಯಯನವನ್ನು ಮಾಡ್ತಾರೆ. ನಾವು ಒಳ್ಳೆಯ ವಿಚಾರಗಳನ್ನು ಹೇಳಿದರೆ ಒಳ್ಳೆಯ ಪರಿಣಾಮಗಳು ಸಸ್ಯಗಳ ಮೇಲೆ ಬೀಳ್ತದೆ, ಹಾಗೆ ಪ್ರಾಣಿಗಳ ಮೇಲೂ ಬೀರ್ತದೆ ಅಂತ. ಬಹುಶಃ ನಾವು ಈ ಡೈರಿ ಡೆವಲಪ್ಮೆಂಟ್ ಅಥಾರಿಟಿ ನೋಡಿರ್ತೀವಿ, ಅಂದರೆ ಈ ಪಶುಸಂಗೋಪನಾ ಇಲಾಖೆ ಅಂತೇಳಿ ನಾವು ಕರಿತೀವಿ, ಅಥವಾ ಪಶುವೈದ್ಯಕೀಯ ವಿಶ್ವವಿದ್ಯಾಲಯಗಳಂತೇಳಿ ಕರಿತೀವಿ. ಅಲ್ಲಿ ಹಸುಗಳ ಮೇಲೆ ಪ್ರಯೋಗವನ್ನು ಮಾಡ್ತಾರೆ. ಈಗ ಯಾವುದು ಹಾಲು ಕೊಡ್ತಾ ಇರ್ತದೆ ಹಸು, ಹಾಲು ಕೊಡ್ತಾ ಇರ್ತಕ್ಕಂಥ ಹಸುವಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂತಹ ಮೆಲೋಡಿಯಸ್ ಸಂಗೀತವನ್ನು ಹಾಕಲಾಗ್ತದೆ. ಆ ಮೆಲೋಡಿಯಸ್ ಸಂಗೀತವನ್ನು ಹಾಕಿದಾಗ ಆ ಹಸುಗಳು ಹೆಚ್ಚು ಹಾಲನ್ನು ಕೊಡ್ತದೆ. ಕರ್ಕಶವಾಗಿರ್ತಕ್ಕಂಥ ಧ್ವನಿಯನ್ನು ಸ್ವಲ್ಪ ದಿವಸ ಹಾಕಿಸ್ತಾರೆ, ಒಂದು ವಾರಗಟ್ಟಲೆ ಕರ್ಕಶವಾಗಿರ್ತಕ್ಕಂಥ. ಆಗ ಆ ದನಗಳು ತಮ್ಮಲ್ಲಿ ಉದ್ವೇಗ, ಆತಂಕಗಳು ಜಾಸ್ತಿಯಾಗಿ ಆ ಹಾಲು ಕೊಡುವ ಕ್ಷಮತೆಯನ್ನು ಅವು ಕಳ್ಕೊಳ್ತವೆ. ಹೀಗೆ ಆ ಶಬ್ದಗಳು ಪ್ರಾಣಿಗಳ ಮೇಲೂ ಪರಿಣಾಮವನ್ನು ಉಂಟು ಮಾಡ್ತದೆ, ಹಾಗೆ ಶಬ್ದಗಳು ಸಸ್ಯಗಳ ಮೇಲೂ ಪರಿಣಾಮವನ್ನು ಉಂಟು ಮಾಡ್ತದೆ. ಈಗ ಒಂದು ಸಸ್ಯ ನೀವು ಬೆಳೆಸ್ತೀರಿ ಅಂತ ತಿಳ್ಕೊಳ್ಳಿ, ಆ ಸಸ್ಯದ ಮುಂದೆ ಹೋಗ್ಬಿಟ್ಟು ನೀವು ಒಳ್ಳೆಯ ಮಾತುಗಳನ್ನು ಹೇಳಿ, ಬಹಳ ಚೆನ್ನಾಗಿದೆ, ಸುಂದರವಾಗಿದೆ, ಬಹಳ ಚೆನ್ನಾಗಿ ಬೆಳೀತಾ ಇದೆ, ಇದಕ್ಕಿಂತ ಸಸ್ಯ ಇನ್ನೇನಿದೆ ಅಂತೇಳಿ ಅದಕ್ಕೆ ನೀರು ಗೊಬ್ಬರ ಹಾಕಬೇಕಾದ್ರೆ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆಯನ್ನು ನೀವು ಬೆಳೆಸ್ಕೊಳ್ಳಿ. ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆಯನ್ನು ನೀವು ಬೆಳೆಸ್ಕೊಳ್ಳಿ. ಆಗ ಆ ಸಸ್ಯಗಳು ಬಹಳ ಚೆನ್ನಾಗಿ ಹುಲಸಾಗಿ ಬೆಳೀತದೆ. ಹಾಗೆಯೇ ಬಹಳ ದೊಡ್ಡ ನಿಮಗೆ ವ್ಯವಸಾಯವನ್ನು ಮಾಡ್ತಿದ್ರಿ ಅಂತ ತಿಳ್ಕೊಳ್ಳಿ, ಅಲ್ಲಿ ಹೋಗಿ ನೀವು ಒಳ್ಳೆಯ ವಿಚಾರಗಳು, ಸಕಾರಾತ್ಮಕ ವಿಚಾರಗಳನ್ನು ಕುರಿತು ನೀವು ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ. ಒಳ್ಳೆಯ ವಿಚಾರಗಳನ್ನು ಧ್ಯಾನ ಮಾಡಿದಾಗ ಅಲ್ಲಿರ್ತಕ್ಕಂಥ ನಿಮ್ಮ ಹೊಲದಲ್ಲಿ ಬೆಳೀತಕ್ಕಂಥ ಎಲ್ಲ ಸಸ್ಯಗಳ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ. ಇದನ್ನು ಜಗದೀಶ್ ಚಂದ್ರ ಬೋಸ್ ಅವರು ಕಂಡುಹಿಡಿದಿದ್ದು. ಅಂದರೆ ಇದು ಸಸ್ಯಗಳ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ, ಪ್ರಾಣಿಗಳು. ಯಾಕೆ ಅಂತ ಹೇಳಿದರೆ ಶಬ್ದಗಳು ಪ್ರಕಂಪನಗಳನ್ನು ಒಳಗೊಂಡಿರ್ತದೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಶಬ್ದಗಳು ಪ್ರಕಂಪನಗಳನ್ನು ಒಳಗೊಂಡಿರ್ತದೆ, ಅಥವಾ ಅಲೆಗಳು, ರೇಡಿಯೇಷನ್ಸ್ ಅಂತೇಳಿ ಕರಿತೀವಿ, ಅಥವಾ ವೈಬ್ರೇಷನ್ಸ್ ಅಂತೇಳಿ ನಾವು ಕರಿತೀವಿ. ಈ ವೈಬ್ರೇಷನ್ಸ್ ಏನಿದೆ, ನಾವು ಒಳ್ಳೆಯ ಮಾತುಗಳನ್ನು ಹೇಳಿದಾಗ ಅಥವಾ ಒಳ್ಳೆಯ ವಿಚಾರಗಳನ್ನು ಹೇಳಿದಾಗ, ಈ ಜಗತ್ತಿಗೆ ನಾವು ಒಳ್ಳೆಯ ವಿಚಾರಗಳನ್ನ ಹೇಳಿದಾಗ ಅದು ಇಲ್ಲಿರ್ತಕ್ಕಂತಹ ಸಸ್ಯಗಳು, ಪ್ರಾಣಿಗಳು ಮತ್ತು ವಾತಾವರಣದ ಮೇಲೂ ಪರಿಣಾಮವನ್ನು ಉಂಟು ಮಾಡ್ತದೆ. ಬಹುಶಃ ನಿಮಗೆ ಅನೇಕ ಪೊಲ್ಯೂಷನ್ ಬಗ್ಗೆ ನಿಮಗೆ ಗೊತ್ತಿದೆ, ಆದರೆ ಐಡಿಯಾಲಜಿಕಲ್ ಪೊಲ್ಯೂಷನ್ ಅಂತ ಒಂದಿದೆ ಸ್ನೇಹಿತರೆ. ಅಂದರೆ ವಿಚಾರಗಳ ಮಾಲಿನ್ಯ ಅಂತೇಳಿ ಕರಿತೀವಿ. ಬಹುಶಃ ನಿಮ್ಗೆ ಅರ್ಥ ಆಗ್ತದೆ ಅಂತೇಳಿ ನಾನು ಭಾವಿಸ್ತೀನಿ.
ಇಡೀ ಜಗತ್ತಿನಲ್ಲಿ 700 ಕೋಟಿ ಮನುಷ್ಯರಿದ್ದಾರೆ. ಈ 700 ಕೋಟಿ ಮನುಷ್ಯರು ಅವರು ಮೂರು ಶಕ್ತಿಗಳನ್ನು ಹೊಂದಿರ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಅಂತರಂಗದಲ್ಲಿ ಮೂರು ಶಕ್ತಿಗಳನ್ನು ಹೊಂದಿರ್ತಾನೆ. ಆ ಮೂರು ಶಕ್ತಿಗಳು ಯಾವುದು ಅಂತ ಹೇಳಿದರೆ, ಆಲೋಚನಾ ವಿಧಾನ ಮತ್ತು ಅವನು ನಿರ್ಣಯ ಶಕ್ತಿ, ಹಾಗೆಯೇ ಅವನು ಮೆಮೊರಿ ಪವರ್ ಜೊತೆಗೆ ಸ್ವೀಕರಿಸುವ, ಹಾಗೆ ಸಂವೇದಿಸುವ, ಅನುಭವ ಮಾಡ್ತಕ್ಕಂತಹ, ತಾನೇನು ಸ್ವೀಕರಿಸಿರ್ತಾನೆ, ತಾನೇನು ಅನುಭವ ಮಾಡ್ತಾನೆ, ಅದನ್ನು ಪ್ರಸಾರ ಮಾಡ್ತಕ್ಕಂಥದ್ದು. ಪ್ರಸಾರ ಮಾಡ್ತಕ್ಕಂಥದ್ದು ಅಂದರೆ ಮಾತಿನ ಮೂಲಕ ಪ್ರಸಾರ ಮಾಡ್ತಕ್ಕಂಥದ್ದು, ದೃಷ್ಟಿಯ ಮೂಲಕ ಪ್ರಸಾರ ಮಾಡ್ತಕ್ಕಂಥದ್ದು, ಸಂಕಲ್ಪಗಳ ಮೂಲಕ ಪ್ರಸಾರ ಮಾಡ್ತಕ್ಕಂಥದ್ದು ಅಂತೇಳಿ. ಇಲ್ಲಿ ನಾನು ವಿಶೇಷವಾಗಿ ಮಾತುಗಳ ಬಗ್ಗೆ ಮಾತ್ರ ಚಿಂತನೆ ಮಾಡ್ತೀನಿ. ಸಂಕಲ್ಪ ಮತ್ತು ಇತರ ವಿಚಾರಗಳ ನಂತರದ ದಿನಗಳಲ್ಲಿ ನಾವು ಮುಂದಿನ ಸಂಚಿಕೆಗಳಲ್ಲಿ ಅದನ್ನು ವಿಚಾರ ಮಾಡೋಣ. ಇಲ್ಲಿ ಮಾತುಗಳು, ಈ ಮಾತುಗಳು it is a broadcast by the human beings. ಅಂದರೆ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಮನುಷ್ಯನೂ ತನ್ನ ಅಂತರಂಗದಲ್ಲಿರ್ತಕ್ಕಂಥ ವಿಚಾರಗಳನ್ನು, ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು, ತನ್ನ ವಿಚಾರಗಳನ್ನು ಅವನು ಪ್ರಸಾರ ಮಾಡ್ತಾನೆ. ಪ್ರಸಾರ ಮಾಡಬೇಕಾದ್ರೆ ಅವನು ಹೇಗೆ ರೇಡಿಯೋ ಇರ್ಬೋದು, TV ಇರ್ಬೋದು, ಫೋನ್ ಇರ್ಬೋದು, ಇವೆಲ್ಲವೂ ಸಹಿತವಾಗಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸನ್ನು ಹೇಗೆ ಪ್ರಸಾರ ಮಾಡ್ತದೆ, ಹಾಗೆ ಮನುಷ್ಯನೂ ಸಹಿತವಾಗಿ ಅವನ ಹತ್ರ ಒಂದು ಆಂಟಿನೋ ಇರ್ತದೆ, ಅವನ ಮೆದುಳಿನಲ್ಲಿ ಒಂದು ಆಂಟಿನೋ ಇರ್ತದೆ. ಅವನು ಮಾಡ್ತಕ್ಕಂಥ ಎಲ್ಲ ಮಾತುಗಳನ್ನು ಈ ಜಗತ್ತಿಗೆ ಪಸರಿಸ್ತದೆ, ಪ್ರಕಂಪನಗಳನ್ನು ಅದು ನೀಡ್ತದೆ. ನಿಮಗೆ ಒಂದು ಒಳ್ಳೆಯ ದೃಷ್ಟಾಂತ ಅಥವಾ ಉದಾಹರಣೆಯನ್ನು ಹೇಳೋದಾದರೆ ಸ್ನೇಹಿತರೆ, ಈಗ ಒಂದು ಪಾರ್ಕಲ್ಲಿ ಒಬ್ಬ ಕೂತ್ಕೊಂಡು ಎಲ್ರಿಗೂ ತಾನು ಬೋಧನೆಯನ್ನು ಮಾಡ್ತಾ ಇರ್ತಾನೆ. ಒಳ್ಳೆಯ ವಿಚಾರಗಳನ್ನು ಅವನು ಬೋಧನೆ ಮಾಡ್ತಾ ಇರ್ತಾನೆ. ಒಳ್ಳೆಯ ವಿಚಾರಗಳನ್ನ ಬೋಧನೆ ಮಾಡಬೇಕಾದ್ರೆ ಅಲ್ಲಿ ಒಬ್ಬ ಪುಂಡ ವಿದ್ಯಾರ್ಥಿ ಅಥವಾ ಪುಂಡ ಹುಡುಗರು ಬರ್ತಾರೆ. ಆ ಪುಂಡ ಹುಡುಗರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ಸನ್ಯಾಸಿನ ಬೈತಾರೆ, ಏನಯ್ಯ ನಿನಗೆ ಬುದ್ಧಿಗಿದ್ದಿದೆಯಲ್ವೋ, ಒಳ್ಳೆಯ ವಿಚಾರಗಳನ್ನ ಯಾರು ಕೇಳ್ತಾರೆ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯ ಹೋಗಯ್ಯ ಅಂತ ಹೇಳ್ತಾರೆ. ಆಗ ಅವನು ಪ್ರವಚನ ಎಲ್ಲ ಮುಗಿಯೋವರೆಗೂ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಗಮನಿಸ್ತಾನಷ್ಟೇ ಸನ್ಯಾಸಿ. ಆದರೆ ಅವನು ತನ್ನ ಬೋಧನೆಯನ್ನು ನಿಲ್ಲಿಸೋದಿಲ್ಲ. ಅವನು ಬೋಧನೆಯೆಲ್ಲ ಮುಗಿದು ಮೆಡಿಟೇಷನ್ ಮಾಡಿ ಧ್ಯಾನ ಮಾಡಿ ನಂತರ ಅವನು ಆ ವಿದ್ಯಾರ್ಥಿಗಳನ್ನು ಕರೀತಾನೆ. ಕರೆದು ಆ ವಿದ್ಯಾರ್ಥಿಗಳನ್ನ ಬೈತಾರೆ, ನೀನು ಅಂಥವ್ರು ಇಂಥವ್ರು ಅಂತೇಳಿ ಅವನಿಗೆ ಆ ವಿದ್ಯಾರ್ಥಿಗಳಿಗೆ ಬೈತಾನೆ. ಆ ಮಕ್ಕಳಿಗೆ ಸಿಟ್ಟು ಬಂದುಬಿಡ್ತದೆ, ಏನಯ್ಯ ನನ್ನ ಬೈತೀಯ ನೀನು ಅಂತ ಹೇಳ್ಬಿಟ್ಟು ಅವನು ಹೊಡಿಲಿಕ್ಕೆ ಹೋಗ್ತಾರೆ. ಇಲ್ಲ ಇಲ್ಲ ಇಲ್ಲ, ನನ್ನೇನು ಹೊಡಿಬೇಡಿ, ಅದರ ಒಂದು ಸ್ಪಷ್ಟನೆಯನ್ನು ಕೇಳಿ ಅಂತ ಹೇಳ್ತೇನೆ. ಇದುವರೆಗೂ ನಾನೇನು ಪ್ರವಚನ ಮಾಡಿದೆ, ಒಳ್ಳೆಯ ವಿಚಾರಗಳು ನೀವು ಏನಂತ ಹೇಳಿದ್ರಿ, ಒಳ್ಳೆಯ ವಿಚಾರಗಳಾಗಲಿ ಯಾವ ವ್ಯಕ್ತಿಯ ಮೇಲೆ ಪರಿಣಾಮ ಬೀರಲ್ಲ ಅಂತ ಹೇಳಿದ್ರಿ. ನಾನು ನಿಮ್ಮನ್ನು ಬೈದೆ, ನಿಮ್ಮನ್ನು ಬೈದಾಗ ನಿಮ್ಮ ಮೇಲೆ ಪರಿಣಾಮ ಬೀರ್ತು, ನಿಮಗೆ ಸಿಟ್ಟು ಬಂತು, ನಿಮ್ಮ ಎಮೋಷ್ನಲ್ ಇಂಬ್ಯಾಲೆನ್ಸ್ ಆಯಿತು, ಅಥವಾ ನಿಮ್ಮ ಮಾನಸಿಕವಾಗಿರ್ತಕ್ಕಂಥ ಅಸ್ವಸ್ಥರಾಗ್ಬಿಟ್ರಿ, ನನ್ನ ಮೇಲೆ ಆಕ್ರಮಣ ಮಾಡಿದ್ರಿ. ಈ ಎಲ್ಲ ಬದಲಾವಣೆಗಳಿಗೆ ಯಾವುದು ಕಾರಣ? ನಾನು ಆಡಿದಂಥ ಮಾತುಗಳೇ ಅದಕ್ಕೆ ಕಾರಣ. ಹಾಗಾದರೆ ಈ ಕೆಟ್ಟ ಮಾತುಗಳು, ನಕಾರಾತ್ಮಕ ಮಾತುಗಳು ನಿಮ್ಮ ಮೇಲೆ ಪರಿಣಾಮ ಬೀರ್ತದೆ ಅಂತ ಹೇಳಿದರೆ, ನಾನೇನು ಒಳ್ಳೆಯ ವಿಚಾರಗಳನ್ನು ಜನಗಳಿಗೆ ಹೇಳ್ತೀನಿ, ಆ ಒಳ್ಳೆಯ ವಿಚಾರಗಳೂ ಸಹಿತವಾಗಿ ಬೇರೆಯವ್ರ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿನ ಇದು ಅಲ್ಲದೆ ನಾನು ಇನ್ನೊಂದು ವಿಚಾರವನ್ನು ಹೇಳಿದೆ.
ವಿಚಾರಗಳ ಮಾಲಿನ್ಯ ಎನ್ನುವ ಶಬ್ದವನ್ನು ನಾನು ಹೇಳ್ತಾ ಹೋದೆ. ಅಂದರೆ ನಾವು 700 ಕೋಟಿ ಮನುಷ್ಯರು ಏನು ಮಾಡ್ತಿದ್ದೀವಿ, ನಾವು ಕೆಟ್ಟ ವಿಚಾರಗಳನ್ನು ಈ ಜಗತ್ತಿಗೆ ಚೆಲ್ತಾ ಇದ್ದೀವಿ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಜಗತ್ತಿಗೆ ಪ್ರಸಾರ ಮಾಡ್ತಿದ್ದೀವಿ, ಬ್ರಾಡ್ಕಾಸ್ಟ್ ಮಾಡ್ತಿದ್ದೀವಿ. ಪ್ರತಿ ಸೆಕೆಂಡೂ ಸಹಿತವಾಗಿ ಕೆಟ್ಟ ಆಲೋಚನೆಗಳನ್ನು, ಕೆಟ್ಟ ವಿಚಾರಗಳನ್ನು, ನಕಾರಾತ್ಮಕ ವಿಚಾರಗಳನ್ನು, ಅಶುಭ ವಿಚಾರಗಳನ್ನು ನಾವು ಮಾಡ್ತಿದ್ದೀವಿ. ಎಂಥ ವಿಚಾರಗಳನ್ನ ಮಾಡ್ತಿದ್ದೀವಿ? ನಿಂದನೆ ಇರ್ಬೋದು, ಅಪಹಾಸ್ಯ ಇರ್ಬೋದು, ಕಾಮ ಇರ್ಬೋದು, ಕ್ರೋಧ ಇರ್ಬೋದು, ಈರ್ಷ್ಯೆ ಇರ್ಬೋದು, ದ್ವೇಷ ಇರ್ಬೋದು, ಅಸೂಯೆ ಇರ್ಬೋದು, ಅರಿಷಡ್ ವರ್ಗಗಳಿರ್ಬೋದು, ಅಥವಾ ನೀವು ಈ ಅಷ್ಟಮದಗಳಿರ್ಬೋದು. ಇವೆಲ್ಲವನ್ನೂ ಸೇರಿಸಿ ನಾವು ಈ ಜಗತ್ತಿಗೆ ಚೆಲ್ತಾ ಇದ್ವಿ. ಹೇಗೆ ನಾವು ನಮ್ಮ ಮನೆಯಿಂದ ಯಾವುದ್ಯಾವುದು ಕಸ ಇರ್ತದೆ ತೆಗೆದುಕೊಂಡೋಗಿ ನಾವು ಹೊರಗಡೆ ಹಾಕ್ತೀವಿ, ಅದನ್ನು ಮುನ್ಸಿಪಾಲ್ಟಿ ತೆಗೆದುಕೊಂಡೋಗ್ತೀವಿ, ಅದು ಗಾರ್ಬೇಜ್ ಅಂತೇಳಿ ನಾವು ಕರಿತೀವಿ, ಕಸ ಅಂತೇಳಿ ಕರಿತೀವಿ. ಹಾಗೆಯೇ ಅದು ಕಸ ಹೇಗೆ ಉತ್ಪತ್ತಿ ಆಗ್ತದೆಯೋ ಇದು ಒಂದು ಐಡಿಯಾಲಜಿಕಲ್ ಗಾರ್ಬೇಜ್ ಅಂತೇಳಿ ನಾವು ಕರಿತೀವಿ. ಅಂತ ಹೇಳಿದರೆ ವಿಚಾರಗಳ ಒಂದು ಗಾರ್ಬೇಜನ್ನು ನಾವು ಈ ಜಗತ್ತಿಗೆ ಚೆಲ್ತಾ ಇದ್ದೀವಿ. ಆದರೆ ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಅದು ಮನುಷ್ಯನ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ. ಸಂಕಲ್ಪಗಳು, ಮಾತುಗಳು ಅಥವಾ ನಮ್ಮ ಶಬ್ದಗಳು ಈ ಜಗತ್ತಿನಲ್ಲಿ ಹರಡಿ ಜಗತ್ತಿನ ಮಾನವರ ಆಲೋಚನೆಗಳ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ. ಇವತ್ತು ಮನುಷ್ಯರಿಗೆ ಒಳ್ಳೆಯದು ಆಲೋಚನೆ ಮಾಡಲಿಕ್ಕಂದ್ರೆ ಸಾಧ್ಯತೆ ಆಗ್ತಿಲ್ಲ, ಒಳ್ಳೆಯ ಕೆಲಸ ಮಾಡಬೇಕಂದ್ರೆ ಆಗ್ತಾಯಿಲ್ಲ, ಅಥವಾ ಒಳ್ಳೆಯ ದೃಷ್ಟಿಕೋನವನ್ನು ಜಗತ್ತಿನ ಬಗ್ಗೆ ಇಟ್ಕೊಳ್ಬೇಕಂದ್ರೆ ಆಗ್ತಿಲ್ಲ. ಕಾರಣ ಏನಂತ ಹೇಳಿದ್ರೆ ಅವನ ಸ್ವಸಂಸ್ಕಾರದ ಜೊತೆಗೆ ಈ ಮಾತುಗಳು ಅವನ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ. ಅದಕ್ಕೋಸ್ಕರವಾಗಿ BASAVANNA ರು ಹೇಳ್ತಕ್ಕಂಥದ್ದು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ. ಯಾಕೆ ಹೇಳಿದ್ರು? ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತ ಹೇಳಿ ಕರೀಲಾಗ್ತದೆ. ಕಾರಣ ಏನಂತ ಹೇಳಿದರೆ, ನೋಡಿ, ನಾವು ಮಾತುಗಳನ್ನು ಬರಿತೀವಿ. ಗಾಂಧೀಜಿಯವರು ಹೇಳಿದರು ಸತ್ಯ ಅಹಿಂಸೆಯಿಂದ ನಡೆರಿ ಅಂತ. ಹಾಗೆಯೇ ಪ್ರತಿಭಟನೆಯನ್ನು ಮಾಡಬೇಕು, ನಮ್ಮ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕು, ಅಂಬೇಡ್ಕರ್ ಅವರು ಹೇಳಿದರು ಅಂಥೇಳಿ ನಾವು ಬರಿತೀವಿ. ಹಾಗಾಗಿ ಅವರು ಆಡಿದಂತಹ ವಾಕ್ಯಗಳೇನಾಗ್ತದೆ, ಮಹಾವಾಕ್ಯಗಳಾಗ್ತದೆ. ಅವರು ಆಡಿದಂಥ ವಾಕ್ಯಗಳು ಮಹಾವಾಕ್ಯಗಳಾಗುವುದರ ಜೊತೆಗೆ ಜನ್ರೇಷನ್ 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 ಅಂದರೆ ತಲೆಮಾರು ತಲೆಮಾರಿನವರೆಗೆ ಅವರು ತಮ್ಮದೇ ಆಗಿರ್ತಕ್ಕಂತಹ ಒಂದು ಪರಿಣಾಮವನ್ನು ಉಂಟು ಮಾಡ್ತಾರೆ. ಅವರು ಇವತ್ತು ನಮ್ಮಿಂದ ದೂರ ಆಗಿರ್ಬೋದು, ಬಟ್ ಅವರು ಆಡಿರುವ ಮಾತುಗಳು ಮಹಾವಾಕ್ಯಗಳಾಗಿ ಇವತ್ತೂ ಸಹಿತವಾಗಿ ಜೀವಂತವಾಗಿ ಚಲನಶೀಲತೆಯನ್ನು ಪಡ್ಕೊಂಡಿರೋದನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಹಾಗೆಯೇ BASAVANNAವರು ಏನು ವಚನ ಸಾಹಿತ್ಯ ಚಳುವಳಿಯನ್ನು 12ನೇ ಶತಮಾನದಲ್ಲಿ ಇವಾಗ ಸುಮಾರು 900 ವರ್ಷಗಳ ಹಿಂದೆ ಏನು ನಮಗೆ ಆ ವಚನ ಚಳುವಳಿಯನ್ನು ಮಾಡಿ ಅವರು ಆ ವಚನಗಳನ್ನು ನಮಗೆ ಬಿಟ್ಟು ಹೋದರು, ಇವತ್ತು ಸಹಿತವಾಗಿ ನಮ್ಮ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ ಸ್ನೇಹಿತರೆ. ಅಂದರೆ ಕಳಬೇಡ ಕುಳಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರ ಕಂಡು ನೀನೇನು ಮಾಡಬೇಡ, ಅಸಹ್ಯ ಪಡಬೇಡ ಅಂತ ಹೇಳಿದರು. ಅಂದರೆ ಇದರ ಅಳಿಯಲು ಬೇಡ, ಅವರು 7 ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ ಸ್ನೇಹಿತರೆ. ಆ 7 ವಿಚಾರಗಳೂ ಸಹಿತವಾಗಿ ಆ 7 ಸಪ್ತ ಸೂತ್ರಗಳಂತೇಳಿ ನಾವು ಕರಿತೀವಿ, ನಾವೇನೇನು ಮಾಡಬಾರ್ದು ಅಂತೇಳಿ. ಈ ಸಪ್ತ ಸೂತ್ರಗಳ ಒಂದು ವಚನ ಸಾಹಿತ್ಯ ಏನಿದೆ ಇವತ್ತಿಗೂ ನಮ್ಮ ಮೇಲೆ ಪರಿಣಾಮವನ್ನು ಬೀರ್ತದೆ. ಬಟ್ ದುರಂತ ಅಂದರೆ ಸ್ನೇಹಿತರೆ, ಇವತ್ತು ನಾವು ಅದನ್ನು ಕಲಿಸ್ತಾ ಇಲ್ಲ ಮಕ್ಕಳಿಗೆ. ಮಕ್ಕಳಿಗೆ ವಚನ ಸಾಹಿತ್ಯದ ಅನುಭವಗಳನ್ನು ಅವರಿಗೆ ಕಟ್ಟಿಕೊಡ್ಬೇಕಾಗ್ತದೆ ಸ್ನೇಹಿತರೆ. ವಚನ ಅಂತ ಹೇಳಿದರೆ ಮಾತು ಅಂತೇಳಿ ಕರೆಯಲಾಗ್ತದೆ. ವಚನ ಅಂದರೆ ಬೇರೆ ಏನಲ್ಲ, ಮಾತಷ್ಟೇ. ನನ್ನಲ್ಲಿರ್ತಕ್ಕಂಥ ವಿಚಾರಗಳನ್ನು ಇನ್ನೊಬ್ಬರಿಗೆ ಹೇಳಬೇಕು ಎನ್ನುವುದನ್ನು. ಹಾಗಾಗಿ ನೀವಿಲ್ಲಿ ಮಾತಿಗೆ BASAVANNA ವರು ಎಷ್ಟು ಬೆಲೆಯನ್ನು ಕೊಟ್ಟರು ಅಂತ ಹೇಳಿದರೆ, ಬಹುಶಃ ಅವರ ಅನುಭವ ಮಂಟಪವನ್ನು ನೀವು ನೋಡಬೇಕು. ಆ ಅನುಭವ ಮಂಟಪದಲ್ಲಿ ಎಲ್ಲ ವರ್ಗದ ಜನ, ಎಲ್ಲ ಜಾತಿಯ ಜನ, ಹಾಗೆಯೇ ಎಲ್ಲ ಸ್ತ್ರೀಯರು ಪುರುಷರು ಎಲ್ಲರೂ ಸಹಿತವಾಗಿ ಒಟ್ಟಿಗೆ ಸೇರಿಕೊಂಡು ಅಲ್ಲಿ ಚಿಂತನೆಯನ್ನು, ಮಂಥನವನ್ನು, ಆಲೋಚನೆಯನ್ನು, ವಿವೇಕವನ್ನು, ವಿವೇಚನೆಯನ್ನು ಬಳಸ್ತಾ ಇದ್ರು. ಯಾವುದೇ ಒಬ್ಬ ವ್ಯಕ್ತಿ ತನ್ನ ವಚನವನ್ನು, ಅಂದರೆ ತನ್ನ ಮಾತುಗಳನ್ನು, ತನ್ನ ಅಭಿಪ್ರಾಯಗಳನ್ನು ಅವರು ಮಂಡಿಸ್ತಾ ಇರಬೇಕಾದ್ರೆ ಅದಕ್ಕೆ ವಿಮರ್ಶೆಗಳು ಬರ್ತಾಯಿದ್ವು. ಯಾವ ವಿಮರ್ಶೆಗಳು ಬರ್ತವೆ? ಈಗಲೂ ನಾವು ವಿಮರ್ಶೆಗಳನ್ನು ಮಾಡ್ತೀವಿ. ಆದರೆ ಇನ್ನೊಬ್ಬ ವ್ಯಕ್ತಿಯನ್ನು ಅವಹೇಳನ ಮಾಡುವಂತೆ ನಾವೇನು ಮಾಡ್ತೀವಿ? ವಿಮರ್ಶೆಯನ್ನು ಮಾಡ್ತೀವಿ. ಅವನ ಬದುಕನ್ನು ಸಂಪೂರ್ಣವಾಗಿ ಅಸ್ತವ್ಯಸ್ತತೆಯನ್ನು ಉಂಟು ಮಾಡುವಂತೆ ನಾವು ಅವಹೇಳನ ಮಾಡ್ತೀವಿ, ವಿಮರ್ಶೆಯನ್ನು ಮಾಡ್ತೀವಿ. ಆದರೆ ಅದು ಆರೋಗ್ಯಕರವಾಗಿರ್ತಕ್ಕಂಥ ವಿಮರ್ಶೆ ಅಲ್ಲ. ಒಬ್ಬ ವ್ಯಕ್ತಿಯನ್ನು ಸಮರ್ಥ ದಾರಿಯಲ್ಲಿ ನಡೆಯುವಂತೆ ವಿಮರ್ಶೆಯನ್ನು ಮಾಡಬೇಕು. ಆದರೆ ಶರಣರು ಪ್ರತಿಯೊಂದು ವಿಚಾರಗಳನ್ನು ವಿಮರ್ಶೆ ಮಾಡಿದರು. ಈ ಬದುಕಿನಲ್ಲಿ ನಡೀತಕ್ಕಂತಹ ಎಲ್ಲ ವಿಡಂಬನೆಗಳನ್ನು, ಬದುಕಿನಲ್ಲಿರ್ತಕ್ಕಂತಹ ಎಲ್ಲ ರೀತಿಯಾಗಿರ್ತಕ್ಕಂಥ ಅಂಧಾನುಕರಣೆಗಳನ್ನು ಅವರು ಒಂದು ಪ್ರತಿಭಟನೆಯ ರೂಪದಲ್ಲಿ, ವಿಡಂಬನೆಯ ರೂಪದಲ್ಲಿ ಹೇಳಿದರು. ಆದರೆ ಯಾವುದೂ ಸಹಿತವಾಗಿ ಅದು ಜನರಿಗೆ ನೋವನ್ನುಂಟು ಮಾಡ್ತಕ್ಕಂಥದ್ದಿರಲಿಲ್ಲ. BASAVANNA ರು ಒಂದು ಮಾತನ್ನು ಹೇಳ್ತಾರೆ, ಅಂದರೆ ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಬಲ್ಲವರು ನಿನ್ನನ್ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತೇಳಿ. ಅಂದರೆ ಸಮಾಜದಲ್ಲಿ ನಡೀತಕ್ಕಂತಹ ಒಂದು ಕೃತ್ಯಗಳ ಬಗ್ಗೆ, ಸಮಾಜದಲ್ಲಿ ನಡೀತಕ್ಕಂತಹ ಒಂದು ಕ್ರಿಯೆಗಳ ಬಗ್ಗೆ ಯಾವ ರೀತಿಯಲ್ಲಿ ಅವರು ವಿಡಂಬನೆಯನ್ನು ಮಾಡ್ತಿದ್ರು. ಹಾಗಾಗಿ ನಮ್ಮ ಮಾತುಗಳು ಯಾವಾಗಲೂ ಒಂದು ಬದುಕನ್ನು ಕಟ್ಟುವಂತಿರಬೇಕು, ಅವನ ಬದುಕಿಗೆ ಸಾಮರ್ಥ್ಯವನ್ನು ನೀಡುವಂತಿರಬೇಕು. ಈಗ ನಮಗೆ ಯಾರೋ ಬಂದು ಸಮಾಧಾನವನ್ನು ಮಾಡ್ತಾರೆ, ಸಾಂತ್ವನವನ್ನು ಹೇಳ್ತಾರೆ, ಅಥವಾ ಯಾವುದೇ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ, ಆವಾಗ ನಮಗೆಲ್ಲೋ ಒಂದು ಕಡೆಯಲ್ಲಿ ಶಕ್ತಿ ಸಾಮರ್ಥ್ಯಗಳು ನಮಗೆ ಬರ್ತಾ ಹೋಗ್ತದೆ ಸ್ನೇಹಿತರೆ. ಎಲ್ಲೋ ಒಂದು ಕಡೆಯಲ್ಲಿ ನಿಂದನೆಯ ಮಾತುಗಳನ್ನ ಕೇಳಿದಾಗ ನಮಗೆ ಕೀಳಿರಿಮೆ ಕಾಡ್ತದೆ. ಅದೇ ರೀತಿಯಲ್ಲಿ ನಮ್ಮ ಆತ್ಮವಿಶ್ವಾಸವನ್ನು ನಾವು ಕಳ್ಕೊಳ್ತೀವಿ. ಹೀಗೆ ಮಾತುಗಳೇನಿದೆ, BASAVANNA ವರು ಹೇಳ್ದಂಗೆ ಆ ಮಾತುಗಳು ಮನುಷ್ಯನ ಮೇಲೆ ದುಷ್ಪರಿಣಾಮಗಳನ್ನು ಉಂಟು ಮಾಡ್ತದೆ, ಒಳ್ಳೆಯ ಪರಿಣಾಮಗಳನ್ನು ಅದು ಉಂಟು ಮಾಡ್ತದೆ ಎನ್ನುವ ಮಾತನ್ನು ಅವರು ವಚನದಲ್ಲಿ ನಮಗೆ ಕಟ್ಟಿಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ಅಂದರೆ ಮಾತಿನಿಂ ಹಗೆ ನುಡಿಯು, ಮಾತಿನಿಂ ನಗೆ ನುಡಿಯು ಎನ್ನುವ ಮಾತನ್ನು ಸರ್ವಜ್ಞ ಹೇಳ್ತಾರೆ. ಅಂದರೆ ಮಾತಿನಿಂದಲೇ ನಾವು ಒಳಿತನ್ನು ಮಾಡ್ತೀವಿ, ಮಾತಿನಿಂದಲೇ ನಾವು ದ್ವೇಷಾಸೂಯೆಗಳನ್ನು ಕಟ್ಟಿಕೊಳ್ತೀವಿ ಎನ್ನುವ ಮಾತನ್ನು ಶರಣನಾಗಿರ್ತಕ್ಕಂಥ ಸರ್ವಜ್ಞ ನಮಗೆ ಕಟ್ಟಿಕೊಡ್ತಾ ಹೋಗ್ತಾನೆ. ಹಾಗಾಗಿ ಮಾತುಗಳು ಹೇಗಿರಬೇಕು ಅನ್ನೋದನ್ನು, ಅಂದರೆ ನಾವು ಮಧುರವಾಗಿ ಮಾತನಾಡಬೇಕು, ಮೆಲ್ಲನೆ ಮಾತನಾಡಬೇಕು. ಹಾಗೆಯೇ ಆ ಮಾತುಗಳು ಹೇಗಿರಬೇಕಾಗ್ತದೆ ಅಂತ ಹೇಳಿದರೆ, ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಎನ್ನುವ ಮಾತನ್ನು BASAVANNA ರು ಹೇಳ್ತಾರೆ. ಹಾಗಂತ ಹೇಳಿದರೆ ಅಂದರೆ ನಾವು ಆಡುವ ಮಾತುಗಳೇನಿದೆ ಅದು ಇನ್ನೊಬ್ಬರ ಬದುಕಿಗೆ ಆತ್ಮವಿಶ್ವಾಸವನ್ನು ಮೂಡಿಸುವಂತಿರಬೇಕು. ಈಗ ನಾವು ಸ್ವಾಮಿ ವಿವೇಕಾನಂದರವ್ರ ಬಗ್ಗೆ ಕೇಳ್ತೀವಿ, ಅಥವಾ ಬೇರೆ ಬೇರೆ ಪ್ರವಚನಗಳನ್ನು ಕೇಳ್ತೀವಿ, ಅಥವಾ ಪ್ರತಿನಿತ್ಯ ಅನೇಕರ ಉಪದೇಶಗಳನ್ನ ಕೇಳ್ತೀವಿ. ಅವಾಗೇನಾಗ್ತದೆ, ನಮ್ಮಲ್ಲಿರ್ತಕ್ಕಂಥ ಆಂತರಿಕ ಶಕ್ತಿ ಪುನಶ್ಚೇತನಗೊಳ್ತಾ ಹೋಗ್ತದೆ. ಎಲ್ಲೋ ಒಂದು ಕಡೆಯಲ್ಲಿ ನಮಗೆ ಆತ್ಮವಿಶ್ವಾಸವನ್ನು ಮೂಡಿಸ್ತದೆ. ಆ ಕೀಳಿರಿಮೆಯಿಂದ ನಾವು ಹೊರಗಡೆ ಬರಲಿಕ್ಕೆ ಸಾಧ್ಯತೆ ಆಗ್ತದೆ ಸ್ನೇಹಿತರೆ. ಹೀಗೆ ಮಾತುಗಳೇನಿದೆ ಆರೋಗ್ಯಪೂರ್ಣವಾಗಿರಬೇಕು. ಅಂದರೆ ನಾವು ಆಡ್ತಕ್ಕಂತಹ ಮಾತು ಮೆಲ್ಲನೆಯ ಮಾತುಗಳಾಗಿರಬೇಕು ಅಥವಾ ಸವಿ ಮಾತುಗಳಾಗಿರಬೇಕು ಅಂತೇಳಿ ಕರೀಲಾಗ್ತದೆ. ಈ ಮಾತುಗಳನ್ನೇ ನಾವು ಬೇರೆ ಬೇರೆ ರೂಪಗಳಲ್ಲಿ ನಾವು ಬಳಸ್ಕೊಳ್ತಾ ಹೋಗ್ತೀವಿ. ಅದು ಸಂಗೀತ ಇರ್ಬೋದು, ಅಥವಾ ನಾಟಕದ ಡೈಲಾಗ್ ಇರ್ಬೋದು, ಸಿನಿಮಾದ ಡೈಲಾಗ್ ಇರ್ಬೋದು, ಧಾರಾವಾಹಿಯ ಡೈಲಾಗ್ಗಳಿರ್ಬೋದು, ಅಥವಾ ಇನ್ಯಾವುದೇ ರೂಪದಲ್ಲಿ ನಾವು ಇನ್ನೊಬ್ಬರಿಗೆ ನಾಟಕಗಳನ್ನು ಬರಿತಾ ಹೋಗ್ತೀವಿ. ಹಾಗೆಯೇ ನಾವು ಪ್ರತಿನಿತ್ಯ ಸಂವಾದಗಳನ್ನು ಮಾಡ್ತೀವಿ, ಉಪನ್ಯಾಸಗಳನ್ನು ಮಾಡ್ತೀವಿ, ಅಥವಾ ಇನ್ನೊಬ್ಬರಿಗೆ ಮಾರ್ಗದರ್ಶನವನ್ನು ಮಾಡ್ತೀವಿ, ಅಥವಾ ಇನ್ನೊಬ್ಬರಿಗೆ ಸ್ಪೀಚ್ಗಳನ್ನು ಅಂದರೆ ಭಾಷಣಗಳನ್ನು ಮಾಡ್ತೀವಿ. ಹೀಗೆ ಮಾತು ಅಂತಕ್ಕಂಥದ್ದು ವಿವಿಧ ರೂಪಗಳನ್ನು ಪಡ್ಕೊಳ್ತದೆ, ಹೌದು. ಆದರೆ ಇದು ಒಂದು ಸಂವಹನ ಕ್ರಿಯೆ ಅಂತೇಳಿ ನಾವು ಕರಿತೀವಿ. ಇದನ್ನು ಯಾಕೆ ನಾವು ಸಂವಹನ ಕ್ರಿಯೆ ಅಂತೇಳಿ ಕರಿತೀವಿ ಅಂತ ಹೇಳಿದರೆ, ನಾವು ಆಡುವ ಮಾತುಗಳು ಮತ್ತೊಬ್ಬರ ಒಂದು ಸಮೂಹ ಇರ್ಬೋದು, ಅಥವಾ ಒಂದು ಸಮುದಾಯ ಇರ್ಬೋದು, ಅಥವಾ ಒಬ್ಬ ವ್ಯಕ್ತಿ ಇರ್ಬೋದು. ನಾನಿಲ್ಲಿ ಒಂದು ಮಾತನ್ನು ಬಳಸಿದ್ದೀನಿ, ಸಮೂಹ, ಸಮುದಾಯ ಅಥವಾ ವ್ಯಕ್ತಿ, ಇಂಡಿವಿಜುವಲ್ ಇರ್ಬೋದು ಅಥವಾ ಗ್ರೂಪ್ ಇರ್ಬೋದು ಅಥವಾ ಒಂದು ವರ್ಗದ ಜನರಿರ್ಬೋದು. ಸೊ ಇವ್ರ ಮೇಲೆ ಸಾಕಷ್ಟು ಪರಿಣಾಮಗಳನ್ನು ಅದು ಉಂಟು ಮಾಡ್ತದೆ. ಈಗ ಒಬ್ಬ ಲೀಡರ್ ನಾಯಕನಾಗಿರ್ತಕ್ಕಂಥವನು ಅವನು ಹೇಗೆ ಮಾತನಾಡಬೇಕು ಎನ್ನುವುದನ್ನು ಅವನು ಕಲಿಬೇಕಾಗ್ತದೆ. ಹೀಗೆ ಮಾತೆಂಬುದು ಜ್ಯೋತಿರ್ಲಿಂಗ ಎನ್ನುವ ಮಾತನ್ನು BASAVANNA ರು ಹೇಳ್ತಾ ಹೋಗ್ತಾರೆ. ಹೀಗೆ ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಎನ್ನುವ ನಾವು ಗಾದೆ ಮಾತನ್ನು ಹೇಳ್ತೀವಿ. ಅಂದರೆ ನಾವು ಒಂದು ಸರಿ ಮಾತನಾಡಿಬಿಟ್ಟು ನಂತರ ಸಮಾಧಾನ ಮಾಡಲಿಕ್ಕೆ ಹೋದರೆ ಅದು ಗಾಯದ ಮೇಲೆ ಮತ್ತೆ ಅದನ್ನು ಬರೆ ಎಳೆದಂತಾಗ್ತದೆ ಹೊರತು ಅದನ್ನು ವಾಸಿ ಮಾಡಿದಂತೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಹೀಗೆ ಮಾತುಗಳೇನಿರಬೇಕಾಗ್ತದೆ ಅಂತಂದರೆ, ಅದು ನಾವು ಮಾತನಾಡಬೇಕಾದ್ರೆ ಆಯಾ ಸಂದರ್ಭ ಸನ್ನಿವೇಶಕ್ಕೆ ತಕ್ಕಂತೆ ಮಾತನಾಡ್ತಕ್ಕಂಥದ್ದನ್ನು ನಾವು ಕಲಿಬೇಕಾಗ್ತದೆ ಸ್ನೇಹಿತರೆ. ಕೆಲವು ಸರಿ ನಾವು ಬಹಳ ಗಂಭೀರವಾಗಿರ್ತಕ್ಕಂತಹ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕ್ಕೊಳ್ತೇವೆ. ಉದಾಹರಣೆಗೆ ಯಾರೋ ತೀರಿ ಹೋಗಿದ್ದಾರೆ ಅಂತ ತಿಳ್ಕೊಳ್ಳಿ, ಶರೀರ ಬಿಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಆ ಸಂದರ್ಭದಲ್ಲಿ ನಾವು ನಗೆಕೂಟಗಳನ್ನು ಹೇಳಲಿಕ್ಕೆ ಬರೋದಿಲ್ಲ, ಅಲ್ಲಿ ಚಿಟ್ಚಾಟ್ ಮಾಡಲಿಕ್ಕೆ ಬರೋದಿಲ್ಲ, ಅಥವಾ ಇನ್ಯಾವುದೇ ರೀತಿಯಾಗಿರ್ತಕ್ಕಂತಹ ನಾವು ಮಾತುಗಳನ್ನು ಆಡಲಿಕ್ಕೆ ಬರಲಿಲ್ಲ. ಅದು ಒಂದು ರೀತಿಯಾಗಿರ್ತಕ್ಕಂಥ ಗಂಭೀರವಾಗಿರ್ತಕ್ಕಂತಹ ಒಂದು ಸಮಸ್ಯೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು. ಹಾಗೆಯೇ ನಾವು ಬೀದಿಯಲ್ಲಿ ನಡಿಬೇಕಾದ್ರೆ ನಮ್ಮದೇ ಆಗಿರ್ತಕ್ಕಂಥ ಮಾತುಗಳಿರಬೇಕು. ಬಸ್ ಸ್ಟ್ಯಾಂಡಲ್ಲಿ ಹೇಗೆ ಮಾತನಾಡಬೇಕಾಗ್ತದೆ, ಅಥವಾ ನಾವು ಸ್ಪೀಚ್ ಅಂದರೆ ಒಂದು ಭಾಷಣವನ್ನು ಮಾಡಬೇಕಾದ್ರೆ ಯಾವ ರೀತಿ ಮಾತನಾಡಬೇಕಾಗ್ತದೆ, ಅಥವಾ ನಾವು ಕುಟುಂಬದಲ್ಲಿ ಇರ್ತೀವಿ, ಕುಟುಂಬದಲ್ಲಿ ಅಲ್ಲಿ ವೆಬ್ ಆಫ್ ಸೋಷಿಯಲ್ ರಿಲೇಷನ್ಸ್ ಅಥವಾ ವೆಬ್ ಆಫ್ ಬ್ಲಡ್ ರಿಲೇಷನ್ಸ್ ಅಂತ ಹೇಳಿ ಕರಿತೀವಿ. ಅಂದರೆ ಅಲ್ಲಿರ್ತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂತಹ ನಮಗೆ ರಕ್ತ ಸಂಬಂಧಿಗಳಲ್ಲಿ ಇರ್ತಾರೆ. ಅಲ್ಲಿ ತಂದೆ ತಾಯಿಗಳಿರ್ಬೋದು ಅಥವಾ ಇನ್ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧಿಗಳಿರ್ಬೋದು. ಆ ಸಂಬಂಧಗಳ ಸಂವೇದನೆಯನ್ನು ಅರ್ಥ ಮಾಡಿಕೊಂಡು, ಅರೆ ನನಗೆ ಗೊತ್ತಿದೆ, ನಾನೇನೋ ಹೇಳ್ತಾ ಇದ್ದೀನಿ, ನಾನು ಹೇಳಿದ್ದನ್ನು ಕೇಳಿ ಅನ್ನುವ ಮಾತಿನಲ್ಲ, ನಾವು ಯಾವಾಗಲೂ ಸಹೃದಯತೆಯಿಂದ ಇನ್ನೊಬ್ಬರನ್ನು, ಇದು ಮನೋವ್ಯಾಪಾರ, ಕಲ್ಲಿನ ಜೊತೆಯಲ್ಲಿ ಮಣ್ಣಿನ ಜೊತೆಯಲ್ಲಿ ನಾವು ಯಾವ ರೀತಿ ಬೇಕಾದ್ರೂ ಮಾತನಾಡ್ಬೋದು. ಬಟ್ ವ್ಯಕ್ತಿಗಳ ಜೊತೆಯಲ್ಲಿ ಮಾತನಾಡಬೇಕಾದ್ರೆ, ವ್ಯಕ್ತಿಗಳ ಜೊತೆಯಲ್ಲಿ ಸಂವಾದ ಮಾಡಬೇಕಾದ್ರೆ ಅವ್ರಿಗೂ ಒಂದು ಸಂವೇದನಾಶೀಲತೆ ಇರ್ತದೆ, ಅವರಿಗೂ ಒಂದು ಆಲೋಚನಾ ಶಕ್ತಿ ಇರ್ತದೆ, ಅವ್ರಿಗೂ ಒಂದು ತಾರ್ಕಿಕವಾಗಿರ್ತಕ್ಕಂಥ ಶಕ್ತಿ ಇರ್ತದೆ, ಅವ್ರಿಗೂ ಸಹಿತವಾಗಿ ಪಾಸಿಬಿಲಿಟಿ ಥಿಂಕಿಂಗ್ ಇರ್ತದೆ, ಅಥವಾ ಅವ್ರಿಗೂ ಸಹಿತವಾಗಿ ಸಕಾರಾತ್ಮಕವಾಗಿರ್ತಕ್ಕಂಥ ಅನುಭೂತಿಗಳಿರ್ತದೆ. ಇದನ್ನು ನಾವು ಅರ್ಥ ಮಾಡಿಕೊಂಡು ಮಾತನಾಡಬೇಕು ಸ್ನೇಹಿತರೆ. ನನಗೆ ಗೊತ್ತಿರೋದನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಕೆಲವರು ಏನು ಹೇಳ್ತಾರೆ ಅಂತಂದರೆ, ಮಾತನಾಡಬೇಕಾದ್ರೆ ನಾನು ಭಾಳ ನೇರವಾದಿ, ಖಂಡಿತವಾದಿ ಅಂತೇಳಿ ಮಾತನಾಡ್ತಾರೆ. ಆದರೆ ಸ್ನೇಹಿತರೆ, ಖಂಡಿತವಾದಿ ಇರ್ಬೋದು, ನೇರವಾದಿ ಇರ್ಬೋದು, ಆದರೆ ದುಃಖ ನಾ ದೋ ದುಃಖ ನಾ ಲೋ ಅಂತ ಹೇಳ್ತೀವಿ. ದುಃಖವನ್ನು ಕೊಡಬಾರ್ದು, ದುಃಖವನ್ನು ತೆಗೆದುಕೊಳ್ಬಾರ್ದು ಅಂತೇಳಿ. ನಾವು ಆಡುವ ಮಾತುಗಳು ಇನ್ನೊಬ್ಬರ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡಬಾರ್ದು, ಅವರಿಗೆ ದುಃಖವನ್ನು ಕೊಡಬಾರ್ದು, ಅವರಿಗೆ ಹಿಂಸೆಯನ್ನು ಕೊಡಬಾರ್ದು, ಅವರಲ್ಲಿ ಸಂಘರ್ಷವನ್ನು ಹುಟ್ಟು ಹಾಕಬಾರ್ದು, ಅವರಲ್ಲಿ ಅಸೂಯೆಯನ್ನು ಹುಟ್ಟು ಹಾಕಬಾರ್ದು, ಅಥವಾ ಅವರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನಕಾರಾತ್ಮಕವಾಗಿರ್ತಕ್ಕಂಥ ಪರಿಣಾಮಗಳನ್ನು ಉಂಟು ಮಾಡಬಾರ್ದು. ಆ ರೀತಿಯಲ್ಲಿ ನಾವು ಮಾತನಾಡಿದಾಗ ಮಾತ್ರನೇ ಎಲ್ಲೋ ಒಂದು ಕಡೆಯಲ್ಲಿ ನಾವು ಒಂದು ಆರೋಗ್ಯಪೂರ್ಣ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗಾಗಿ ಶರಣರ ಮೂಲಭೂತ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಬಿಹೇವಿಯರಲ್ ಚೇಂಜಸ್ ಅಂತ ಹೇಳಿ ನಾವು ಕರಿತೀವಿ. ನಮ್ಮ ಒಂದು ಎಲ್ಲ ವರ್ತನೆಗಳಲ್ಲಿ ಮಾತಿನ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಒತ್ತನ್ನು ಕೊಟ್ಟಂಥವ್ರು ಅಂದರೆ ಶರಣರಾಗಿರ್ತಕ್ಕಂಥವ್ರು. ಅಂದರೆ ಶರಣ ಸಂಸ್ಕೃತಿ ಮತ್ತು ಶರಣರ ವಿಚಾರಧಾರೆಗಳೇನಿದೆ, ಅವರು ಬದುಕಿನ ಪ್ರತಿಯೊಂದು ಆಯಾಮಗಳ ಬಗ್ಗೆ ಚಿಂತನೆಯನ್ನು ಮಾಡಿದಂಥವ್ರು. ಹಾಗಾಗಿ ಈ ಮಾತುಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಚಿಂತನೆಯನ್ನು ಮಾಡಿದಂಥವರು ಶರಣರು ಅಂತೇಳಿ ನಾವು ಭಾವಿಸ್ತೀನಿ. ಹಾಗಾಗಿನ ಅವರ ಒಂದು ವಚನ ಸಾಹಿತ್ಯ ಅಂತ ಹೇಳಿದರೆ, ವಚನ ಅಂದರೆ ಮಾತುಗಳು ಅಂತೇಳಿ ಕರೆಯಲಾಗ್ತದೆ. ಮಾತುಗಳನ್ನು ಆಡಬೇಕಾದ್ರೆ ಅವು ಮಧುರವಾಗಿರಬೇಕು ಎನ್ನುವ ಮಾತನ್ನು ಹೇಳ್ತಾರೆ. ಅಂದರೆ ಮೆಲ್ಲಗೆ ಮಾತನಾಡಬೇಕು, ನಿಧಾನವಾಗಿ ಮಾತನಾಡಬೇಕು ಮತ್ತು ಮಧುರವಾಗಿ ಮಾತನಾಡಬೇಕು ಅಂತ ಕರಿತೀವಿ. ಮೆಲ್ಲಗೆ ಅಂತಂದರೆ ಧ್ವನಿ ಏರಿಸಿ ಮಾತನಾಡೋ ಅಗತ್ಯ ಇಲ್ಲ, ಅಥವಾ ನಾವು ಪಿಸು ಧ್ವನಿಯಲ್ಲಿ ಮಾತನಾಡೋ ಅಗತ್ಯ ಇಲ್ಲ. ಆ ಸಂದರ್ಭ ಸನ್ನಿವೇಶಕ್ಕೆ ತಕ್ಕ ಹಾಗೆ ಮಾತನಾಡುವುದನ್ನು ನಾವು ಕಲಿಬೇಕು. ಆ ಸಂದರ್ಭಕ್ಕೆ ಏನು ಮಾತನಾಡಬೇಕು, ಆ ಸಂದರ್ಭಕ್ಕೆ ಸನ್ನಿವೇಶಕ್ಕೆ ಹೇಗೆ ಮಾತನಾಡಬೇಕು, ಒಂದು ಘಟನೆಗೆ ಹೇಗೆ ಮಾತಾಡಬೇಕು, ಒಂದು ವ್ಯಕ್ತಿಯ ಜೊತೆ ಹೇಗೆ ಮಾತನಾಡಬೇಕು, ಅಥವಾ ನಾವು ಒಂದು ಶ್ರದ್ಧಾ ಕೇಂದ್ರದಲ್ಲಿ ಹೇಗೆ ಮಾತನಾಡಬೇಕು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಗೆ ಮಾತನಾಡಬೇಕು ಅಂತಕ್ಕಂಥ ಆಲೋಚನೆಗಳಿರಬೇಕು. ನಾವು ಮಾತಾಡಬೇಕಾದ್ರೆ ಯಾವಾಗಲೂ ನಾವು ನಮ್ಮ ಎದುರಿಗಿರ್ತಕ್ಕಂತಹ ವ್ಯಕ್ತಿಯನ್ನು ಸ್ಪಷ್ಟವಾಗಿ we should be a good listeners also.
ನಾವು ಯಾವಾಗಲೂ ಸಹಿತವಾಗಿ ಬರೀ ಮಾತನಾಡೋದೇ ನಮ್ಮ ಮುಖ್ಯ ಉದ್ದೇಶ ಆಗಿರೋದಿಲ್ಲ, ನಾವು ಒಳ್ಳೆಯ ಕೇಳುಗರು ಆಗಬೇಕಾಗ್ತದೆ. ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಯಾವ ರೀತಿಯಲ್ಲಿ ಹೇಳ್ತಾನೆ, ಯಾವ ವಿಚಾರಗಳನ್ನೇ ಹೇಳ್ತಾನೆ, ಅದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತಕ್ಕಂತಹ ಮನಸ್ಥಿತಿಯನ್ನು ನಾವು ರೂಢಿಸ್ಕೊಳ್ಬೇಕಾಗ್ತದೆ. ಯಾವಾಗ ನಮಗೆ ಆ ಮನಸ್ಥಿತಿ ಇರಲಿಲ್ಲ ಅಂತ ಹೇಳಿದರೆ ನಮ್ಮ ವಿಚಾರಗಳನ್ನು ಅವರಿಗೆ ಮಂಡಿಸ್ಲಿಕ್ಕೆ ಸಾಧ್ಯತೆ ಆಗೋದಿಲ್ಲ ಸ್ನೇಹಿತರೆ. ಹೀಗೆ ನಾವು ಮೆಲ್ಲಗೆ ಮಾತನಾಡೋದು ಅಂದರೆ ಆ ಸಂದರ್ಭ ಸನ್ನಿವೇಶಕ್ಕೆ ತಕ್ಕ ಹಾಗೆ ಮಾತನಾಡುವುದು ಅಂತೇಳಿ ನಾವು ಕರೀಲಾಗ್ತದೆ. ಧ್ವನಿ ಏರಿಸಿ ಆಗಲಿ ಧ್ವನಿ ಇಳಿಸಿ ಆಗಲಿ ಮಾತನಾಡೋದಿಲ್ಲ, ಅದು ಬೇರೆ. ನಾವು ನಾಟಕಗಳಲ್ಲಿ ಅಥವಾ ಬೇರೆ ಕಡೆಯಲ್ಲಿ ಮಾತನಾಡ್ತೀವಿ, ಆ ಪಾತ್ರಕ್ಕೆ ತಕ್ಕ ಹಾಗೆ ನಾವು ಮಾತನಾಡ್ತೀವಿ. ಹಾಗೆಯೇ ನಾವು ನಿಧಾನವಾಗಿ ಮಾತನಾಡಬೇಕು ಅಂತೇಳಿ ಕರೀಲಾಗ್ತದೆ. ಇಲ್ಲಿ ನಿಧಾನತೆಯನ್ನು ಯಾತಕ್ಕೆ ಬಳಸ್ಕೊಳ್ಬೇಕಾಗ್ತದೆ? ನನ್ನ ವಿಚಾರಗಳನ್ನು ನಾನು ಇನ್ನೊಬ್ಬರಿಗೆ ಹೇಳಬೇಕಾಗ್ತದೆ, ನನ್ನ ವಿಚಾರಗಳನ್ನು ಇನ್ನೊಬ್ಬರಿಗೆ ತಲುಪಿಸ್ಬೇಕಾಗ್ತದೆ. ಅದನ್ನು ನಾನು ಅವಸರವಸರವಾಗಿ ಅಥವಾ ಎಮೋಷ್ನಲಿ ಅಂತೇಳಿ ಕರಿತೀವಿ, ಆವೇಗಪೂರ್ಣಕವಾಗಿ ಮಾತನಾಡಿದ್ವಿ ಅಂತ ಹೇಳಿದರೆ ಆಗ ನನ್ನ ವಿಚಾರಗಳು ಇನ್ನೊಬ್ಬರಿಗೆ ತಲುಪೋದಿಲ್ಲ. ಯಾಕೆ ತಲುಪೋದಿಲ್ಲ? ನಾನು ನಿಧಾನವಾಗಿಲ್ಲ, ಸ್ಪಷ್ಟವಾಗಿಲ್ಲ, ಅದಕ್ಕೋಸ್ಕರವಾಗಿ. ಹಾಗೆಯೇ ಮಧುರವಾಗಿರಬೇಕು ಅಂತೇಳಿ ನಾವು ಕರಿತೀವಿ. ಅಂದರೆ ರಸಿಕನಲ್ಲದವನ ಮಾತು ಕೂರ್ದೆಸೆಯ ಬಡಿದಂತೆ ಸರ್ವಜ್ಞ ಅಂತ ಕರಿತೀವಿ. ಅಂದರೆ ಇಲ್ಲಿ ನಾವು ಮಾತನಾಡ್ತಕ್ಕಂಥದ್ದು ಪ್ರಮುಖವಾಗಿ ಅಂದರೆ ಬಾಯಿದ್ದವನು ಬರದಲ್ಲಿಯೂ ಬದುಕಿದ ಅಂತ ಹೇಳ್ತೀವಿ. ಅಂದರೆ ಬಾಯಿದ್ದವನು ಬರದಲ್ಲಿಯೂ ಬದುಕಿದ ಅಂತ ಹೇಳ್ತೀವಿ. ಅಂದರೆ ಮಾತನಾಡಲಿಕ್ಕೆ ಬರ್ತಕ್ಕಂಥವನು ಎಂಥ ಸಂದರ್ಭಗಳನ್ನು ಸಹಿತ, ಎಂಥ ಸನ್ನಿವೇಶಗಳನ್ನು ಸಹಿತ ಜಯಿಸಲಿಕ್ಕೆ ಅವನ ಹತ್ರ ತಾಕತ್ತಿರ್ತದೆ ಅಂತೇಳಿ ಕರಿತೀವಿ. ಹಾಗೆಯೇ ನಾವು ಮಾತುಗಳು ಮಧುರವಾಗಿರಬೇಕು ಎನ್ನುವ ಮಾತನ್ನು ಹೇಳ್ತೀವಿ. ಯಾತಕ್ಕೋಸ್ಕರ ಮಧುರವಾಗಿರಬೇಕು ಅಂತ ಹೇಳಿದರೆ ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಲುಷಿತತೆ ಇರಬಾರ್ದು, ಮಾತಿನಲ್ಲಿ ವಿಷ ಬರ್ತಿರಬಾರ್ದು. Honey in the mouth, heart in the poison ಅಂತ ಹೇಳ್ತೀವಿ. Honey in the mouth, heart in the poison ಅಂತ ಕರಿತೀವಿ. ಅಂದರೆ ನಮ್ಮ ಮಾತುಗಳಲ್ಲಿ ನಾವು ಮಧುರವಾಗಿದ್ದರೂ ಸಹಿತವಾಗಿ ನಮ್ಮ ಹಾರ್ಟ್ ಅಂದರೆ ನಮ್ಮ ಹೃದಯದಲ್ಲಿ ವಿಷವನ್ನು ತುಂಬಿಕೊಂಡಿರಬಾರ್ದು ಅಂತೇಳಿ ಕರೀಲಾಗ್ತದೆ. ಹೀಗೆ ಶರಣರು ಸಾಮಾನ್ಯವಾಗಿ ಮಾತುಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಚಿಂತನೆಯನ್ನು, ಆಲೋಚನೆಯನ್ನು ಮಾಡಿದಂಥವರು. ಈ ಚಿಂತನೆ ಆಲೋಚನೆಯನ್ನು ಮಾಡಿದಂಥ ಆ ಎಲ್ಲ ಶರಣರನ್ನು ನಾವು ಗೌರವಿಸ್ತಾನ. Basava TV ಯ ಎಲ್ಲ ವೀಕ್ಷಕರಿಗೆ ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ನಾವು ಮೆಲ್ಲಗೆ ಮಾತನಾಡೋಣ, ನಿಧಾನವಾಗಿ ಮಾತನಾಡೋಣ, ಮಧುರವಾಗಿ ಮಾತನಾಡೋಣ, ಆ ಶರಣ ಸಂಸ್ಕೃತಿಯನ್ನು ಉಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಶರಣ ಶರಣಾರ್ಥಿಗಳು.